ಭಾರತವು ತನ್ನ ದೀರ್ಘಕಾಲದ ಸ್ನೇಹಿತ ರಷ್ಯಾದಿಂದ ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆಯೊಂದಿಗೆ ಸುಖೋಯ್ 57E ಯುದ್ಧ ವಿಮಾನಗಳ ಪಡೆಯನ್ನು ಪಡೆಯುವ ಸಾಧ್ಯತೆ ಇದೆ ಎಂದು ಸುದ್ದಿ ವರದಿಗಳು ಹೇಳುತ್ತಿವೆ. ಇದರ ಮೂಲಕ ಭಾರತವು ಮೊದಲ ಬಾರಿಗೆ ಐದನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಬಳಸುವ ಮತ್ತು ತಯಾರಿಸುವ ರಾಷ್ಟ್ರಗಳ ಗುಂಪಿಗೆ ಸೇರುತ್ತದೆ. Russia ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆಯನ್ನು ಒದಗಿಸುವುದರಿಂದ ಭಾರತವು ಈ ವಿಮಾನಗಳನ್ನು ತನ್ನದೇ ಆದ ಕಾರ್ಖಾನೆಗಳಲ್ಲಿ ಉತ್ಪಾದಿಸಬಹುದು ಮತ್ತು ಇದರಲ್ಲಿ ಭಾರತೀಯ ಶಸ್ತ್ರಾಸ್ತ್ರಗಳನ್ನು ಬಳಸಬಹುದು. ಇದು ಭಾರತದ ದೀರ್ಘಕಾಲೀನ ಶಕ್ತಿ ಮತ್ತು ಸುರಕ್ಷತೆಯನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ. ಚೀನಾ ಮತ್ತು ಪಾಕಿಸ್ತಾನಕ್ಕೆ ಈ ಸುದ್ದಿ ಚಿಂತೆಯನ್ನು ಉಂಟುಮಾಡುತ್ತದೆ. ಪಾಕಿಸ್ತಾನವು ಯಾವುದೇ ಐದನೇ ತಲೆಮಾರಿನ ಯುದ್ಧ ವಿಮಾನ ಯೋಜನೆಯನ್ನು ಹೊಂದಿಲ್ಲ ಮತ್ತು ಭಾರತವು ಸುಖೋಯ್ 57E ವಿಮಾನವನ್ನು ಪಡೆದ ನಂತರ ಚೀನಾದ J-20 ವಿಮಾನದೊಂದಿಗಿನ ಅನುಕೂಲವು ಕಡಿಮೆಯಾಗುತ್ತದೆ. ಬಲಿಷ್ಠ ಭಾರತವು ಈ ಪ್ರದೇಶದಲ್ಲಿನ ಮಿಲಿಟರಿ ಸಮತೋಲನವನ್ನು ಬದಲಾಯಿಸುತ್ತದೆ. ಇದು ಭಾರತವನ್ನು ಏಷ್ಯಾದಲ್ಲಿ ಪ್ರಬಲ ವಾಯುಪಡೆಯ ರಾಷ್ಟ್ರವನ್ನಾಗಿ ಮಾಡುತ್ತದೆ.